ಹಾಯ್ ಫ್ರೆಂಡ್ಸ್, ಆಂಧ್ರದ ಆದೋನಿ ಮಾರ್ಕೆಟೆಯ ನಿನ್ನೆ ಸೋಮವಾರ ಹತ್ತಿ ರೇಟು ಯಾವ ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆದೋನಿ ಮಾರುಕಟ್ಟೆಯ ಹತ್ತಿ ಬೆಲೆಗಳ ವಿವರಣೆ ನೋಡ್ತಾ ಇದ್ದೀವಿ. ಮೊದಲಾಗಿ ಹತ್ತಿ ಬೆಳೆ 10,053 ಕ್ವಿಂಟಲು ಹತ್ತಿ ಟೆಂಡರ್ ಅನ್ನೋದು ಆಗಿದೆ ನಿನ್ನೆ. ಕಡಿಮೆ ಬೆಲೆ 4211, ಮೀಡಿಯಂ ಮಧ್ಯಸ್ಥ ಬೆಲೆ 7119, ಹೆಚ್ಚಿನ ಬೆಲೆ ಕ್ವಿಂಟಲಿಗೆ 7392 ರೂಪಾಯಿ ಹೆಚ್ಚಿನ ಬೆಲೆ ರೇಟು ಅನ್ನೋದು ನಡೆದಿದೆ. ಇನ್ನು ಶೇಂಗಾ 837 ಕ್ವಿಂಟಲ್ ಟೆಂಡರ್ ಅನ್ನೋದು ಆಗಿದೆ. ಶೇಂಗಾ ಕ್ವಿಂಟಲಿಗೆ ಕಡಿಮೆ ಬೆಲೆ 3419, ಮಧ್ಯಸ್ಥ ಬೆಲೆ 6291, ಹೆಚ್ಚಿನ ಬೆಲೆ 6680. ಕ್ಯಾಸ್ಟರ್ ಸೀಡ್ 1446 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 3800, ಮಧ್ಯಸ್ಥ ಬೆಲೆ 5619, ಹೆಚ್ಚಿನ ಬೆಲೆ 5869. ನಿನ್ನೆ ಆದೋನಿ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ 7392 ಹತ್ತಿ ಗರಿಷ್ಠ ಬೆಲೆ ರೇಟ್ ಅನ್ನೋದು ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಆದೋನಿ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.